Hi friends, welcome back to Kalavathi Kumar's kitchen. ಇವತ್ತು ಹಲಸಿನ ಹಣ್ಣಿನಲ್ಲಿ ಒಂದು ದೋಸೆ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಸುಮಾರು ಒಂದು ಕಪ್ ಆಗೋಷ್ಟು ನಾನು ನಾರ್ಮಲು ರೇಷನ್ ಅಕ್ಕಿನ ಒಂದು 3-4 ಸತಿ ವಾಶ್ ಮಾಡಿ ಸುಮಾರು ಒಂದು 6 ಅವರ್ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲ ನೀವು ಓವರ್ ನೈಟು ನೆನೆಸಿಟ್ಕೊಬೋದು. ಸುಮಾರು ಒಂದು 3/4 ಕಪ್ ಆಗೋಷ್ಟು ಹಲಸಿನ ಹಣ್ಣನ್ನು ತೊಗೊಂಡಿದ್ದೀನಿ. ಸುಮಾರು ದಪ್ಪ ದಪ್ಪದ ಒಂದು 4 ಪೀಸ್ ತೊಳೆ ಬರುತ್ತಲ್ಲ, ಅದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದೇ ಕಪ್ಪಲ್ಲಿ ನಾನು ಒಂದು 1/4 ಕಪ್ಗೆ ಇನ್ನೊಂದು ಸ್ವಲ್ಪ ಕಮ್ಮಿ ಇದೆ ಬೆಲ್ಲ ತೊಗೊಂಡಿದ್ದೀನಿ. ಸುಮಾರು ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನಮಗೆ ಬೆಲ್ಲ ತೊಗೊಂಡಿದ್ದೀನಿ. ಒಂದು 1/4 ಕಪ್ ಆಗೋಷ್ಟು ಕಾಯಿ ತುರಿ ಮತ್ತು 2 ಏಲಕ್ಕಿ ಬೇಕಾಗುತ್ತೆ. ಇದನ್ನೆಲ್ಲ ಮಿಕ್ಸಿಗೆ ಹಾಕೊಂಡು ನುಣ್ಣಗೆ ದೋಸೆ ಬ್ಯಾಟ್ರ್ ಅದಕ್ಕೆ ನಾವು ರುಬ್ಕೊಬೇಕಾಗುತ್ತೆ. ರುಬ್ಕೊಳ್ಳೋಣ. ಜಾರ್ ತೊಗೊಂಡು ನಾವು ನೆನೆಸಿಟ್ಟಿರೋ ಅಕ್ಕಿ ತೊಗೊಳ್ಳೋಣ. ಸುಮಾರು 1 ಕಪ್ ಆಗೋಷ್ಟು ನಾನು. ಮತ್ತು ಹಲಸಿನ ಹಣ್ಣು ಸ್ವೀಟ್ ನೀವು ನೋಡ್ಕೊಂಡು ಹಾಕೊಳ್ಳೋ. ಹಲಸಿನ ಹಣ್ಣು ಸ್ವಲ್ಪ ಸ್ವೀಟ್ನ ಅಂಶ ಕಮ್ಮಿ ಇದ್ದರೆ ನೀವು ಬೆಲ್ಲ ಸ್ವಲ್ಪ ಜಾಸ್ತಿ ಬಳಸ್ಕೊಬೋದು. ಇದು ಸ್ವಲ್ಪ ಸ್ವೀಟ್ ಇರೋದ್ರಿಂದ ಹಲಸಿನ ಹಣ್ಣು ನಾನು ಸ್ವಲ್ಪ ಬೆಲ್ಲ ಕಮ್ಮಿ ಬಳಸ್ಕೊತಾ ಇದ್ದೀನಿ. ಸುಮಾರು ಈ ಒಂದು ಕಪ್ಪಲ್ಲಿ ನಾನು 1 ಕಪ್ ಆಗೋಷ್ಟು ನಾನು ನೀರು ತೊಗೊಂಡು ನಾನು ದೋಸೆ ಬ್ಯಾಟರ್ನ ಅದಕ್ಕೆ ನಾವು ರುಬ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನುಣ್ಣಗೆ ರುಬ್ಕೊಂಡಾಗಿದೆ. ನಾವು ಅಕ್ಕಿ ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಆ ಕಪ್ಪಲ್ಲಿ ನಾನು 1 ಕಪ್ ಆಗೋಷ್ಟು ನೀರು ಬಳಸ್ಕೊಂಡಿದ್ದೀನಿ. ಇದನ್ನು ಒಂದು ಬಟ್ಲಿಗೆ ಸೇರಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಜಾರೊಳಗಡೆ ಸ್ವಲ್ಪ ಹಾಕ್ಕೊಂಡು ದೋಸೆ ಬ್ಯಾಟ್ರ್ ಅದಕ್ಕಿದ್ರೆ ನಮಗೆ ಸಾಕಾಗುತ್ತೆ. ಯಾಕಂದ್ರೆ ಈಗ ಹಲಸಿನ ಸೀಸನ್ ಆಗಿರೋದ್ರಿಂದ, ಹಲಸಿನ ಮಾವಿನ ಸೀಸನ್ ಆಗಿರೋದ್ರಿಂದ ದೋಸೆ ತುಂಬ ಚೆನ್ನಾಗಿರುತ್ತೆ. ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಹಲಸಿನ ಹಣ್ಣು ಮತ್ತು ಅಕ್ಕಿ ಮತ್ತು ಏಲಕ್ಕಿ, ಕಾಯಿ ತುರಿ, ಬೆಲ್ಲ ಇಷ್ಟು ಹಾಕಿ ನಾವು ರುಬ್ಬಿ ಇಟ್ಕೊಂಡಿರೋ ಬ್ಯಾಟರು ರೆಡಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿ ಚೆನ್ನಾಗಿರುತ್ತೆ ಅಂತಾರೆ, ಅದರಿಂದ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ನಮಗೆ ಸಾಕು. ನಿಮ್ಗೆ ಏನಾದ್ರು ಸ್ವಲ್ಪ ಗಟ್ಟಿ ಅನ್ನಿಸ್ತು ಅಂದರೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಬೋದು. ಹೆಂಚು ಚೆನ್ನಾಗಿ ಕಾದಿದೆ. ದೋಸೆ ಥರ ದೋಸೆ ಇದಕ್ಕೆ ನಾನು ಇದಕ್ಕೆ ನೀವು ತುಪ್ಪ ಅಂದರೆ ತುಪ್ಪ ಬಳಸ್ಬೋದು, ಆಯಿಲ್ ಅಂದರೆ ಆಯಿಲ್ ಬಳಸ್ಬೋದು. ನಾನು ತುಪ್ಪ ಬಳಸ್ತಾ ಇದ್ದೀನಿ, ನಿಮ್ಮ ಆಪ್ಷನ್ ಇದು.
ಮುಚ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗಿದೆ ನೋಡಿ. ನೋಡಿ, ಅದೇ ರೀತಿ ಬರುತ್ತೆ ನೋಡಿ. ಸಿಂಪಲ್ ಈಸಿಯಾಗಿ ಒಂದು ಹಲಸಿನ ಹಣ್ಣಿನ ಅಥವಾ ಜಾಕ್ ಫ್ರೂಟ್ ದೋಸೆ ರೆಡಿಯಾಗಿದೆ. ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಅಂಟ್ಕೊಳೋದು ಮೆತ್ಕೊಳೋದೆಲ್ಲ ಏನೂ ಇಲ್ಲ, ಚೆನ್ನಾಗಿ ಬರುತ್ತೆ. ಇಷ್ಟ ಆದರೆ ನಮಗೆ ಜಾಕ್ ಫ್ರೂಟ್ ದೋಸೆ ರೆಡಿಯಾಗಿದೆ ನೋಡಿ. ಸಿಂಪಲ್ ಈಸಿಯಾಗಿ ಒಂದು ಹಲಸಿನ ಹಣ್ಣಿನ ದೋಸೆ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.